ಈಗ ನಿಮಗೆ ಆ ಹೆಣ್ಮಕ್ಳು ಏನೋ ಕಂಪ್ಲೇಂಟ್ ಮಾಡಿದಾರಾ?
ಖಂಡಿತ ಇಲ್ಲ ಸರ್, ಅವ್ರೇನು ಬ್ಲೇಮ್ ಮಾಡ್ತಿಲ್ಲ. ಓಂ ಪ್ರಕಾಶ್ ಅವರು ನನ್ನ ಬಗ್ಗೆ ಈ ಥರ ಏಕವಚನದಿಂದ ಮಾತನಾಡಿದ್ರು ಅಂತ ಬ್ಲೇಮ್ ಮಾಡ್ತಿಲ್ಲ. ಬಟ್ ಈ ಥರ ಮಾತನಾಡಬಾರ್ದು ಅನ್ನೋ ಸೋಷಿಯಲ್ ಮೀಡಿಯಾ ಚರ್ಚೆ.
ಸೋಷಿಯಲ್ ಮೀಡ್ಯಾದಲ್ಲಿ ನಾಲ್ಕು ಜನ ನಾಲ್ಕು ಮಾತು ಮಾತಾಡೇ ಮಾತಾಡ್ತಾರೆ ನೋಡೋರಿಗೆಲ್ಲರಿಗೂ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಹೆಣ್ಮಕ್ಳು ಕೆಲವರೆಲ್ಲ ಧೈರ್ಯವಾಗಿ ವಲ್ಗರ್ ಪದ ಅನ್ನೋದನ್ನು ಯೋಚನೆ ಮಾಡದೆ ಮಾತಾಡ್ತಿದ್ದಾರೆ, ಎಲ್ಲರೂ ಮಾತಾಡ್ತಾರೆ. ಪ್ರತಿಯೊಬ್ರಿಗೂ ಬೈಯೋದೆಲ್ಲ ನಾನು ನನ್ನಿದು ನನ್ನ ಕೆಲಸಕ್ಕೋಸ್ಕರ ಏನು ಬೇಕೋ ನಾನು ಮಾಡ್ಕೋತೀನಿ. ನಗಬೇಕು, ಅಲ್ಲಿ ಸೆಟ್ಟಲ್ಲಿ ನಗ್ತಾ ಇರಬೇಕು. ನಾನು ಮಾತಾಡೋ ಮಾತು ಯಾರೂ ಸೀರಿಯಸ್ ತೊಗೊಳ್ಳಲ್ಲ. ನೀವು ಯಾಕೆ ಸೀರಿಯಸ್ ತಗೋತಾ ಇದ್ದೀರಾ? ಓಂ ಪ್ರಕಾಶ್ ಏನೇ ಮಾಡಲಿ ನಾನು ಮಾಡ್ತೀನಿ ಅಂತ ಹೇಳೋವಂಥ ಪ್ರಪ್ರಥಮ ಇರೋ ಒಬ್ಬನೇ ವ್ಯಕ್ತಿ ದರ್ಶನ್. ಅದು ನಾನು ಹೆಮ್ಮೆಯಿಂದ ಹೇಳ್ತೀನಿ. ನನಗೆ ಅವ್ರು ಕಂಡ್ರೆ ಅಷ್ಟೊಂದು ಅಪಾರವಾದ ಪ್ರೀತಿ. ದೇವರಾಣೆಗೂ ನನಗೆ ಆ ವ್ಯಕ್ತಿ ಮೊನ್ನೆ ಮಾತಾಡಿದ ಮಾತು ನನಗೆ ತಡ್ಕೊಳಕ್ಕಾಗಲಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಒಬ್ಬ ಡೈರೆಕ್ಟರ್ ಬಗ್ಗೆ ಮಾತನಾಡಬೇಕಾದ್ರೆ ಅವ್ರ ಸಿನಿಮಾ ಕರಿಯರ್, ಆ ಡೈರೆಕ್ಟರ್ ಕ್ಯಾರೆಕ್ಟರ್ನ ಮಾತನಾಡುತ್ತೆ. ಯಾಕೆಂದರೆ ಆ ಥರದ ಒಂದು ದೊಡ್ಡ ಜರ್ನಿ ಅಂತಲೇ ಹೇಳ್ಬೋದು. ನಾವು ಓಂ ಪ್ರಕಾಶ್ ರಾವ್ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಇತ್ತೀಚೆಗೆ ಫಿನಿಕ್ಸ್ ಅನ್ನೋ ಸಿನಿಮಾದ ಮುಖಾಂತರ ಬಹಳಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವಿಡಿಯೋಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಅವ್ರು AK-47 cinema ಜೊತೆಗೆ ಲಾಕಪ್ ಡೆತ್, ಹುಬ್ಳಿ, ಅಯ್ಯ ಎಂತೆಂಥ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಕೊಟ್ಟಂಥ ಒಬ್ಬ ಲೆಜೆಂಡ್ ಡೈರೆಕ್ಟರ್ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರ ಬಗ್ಗೆ ಮಾತನಾಡ್ತಾ ಹೋದರೆ ಎಂತೆಂಥ ಹಿಸ್ಟರಿಯನ್ನು ಕ್ರಿಯೇಟ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಈಗ ಅವ್ರ ಬಗ್ಗೆ ಒಂದು ಅಪಸ್ವರ ಕೇಳಿ ಬರ್ತಾ ಇದೆ ಮಾಧ್ಯಮಗಳಲ್ಲಿ. ನಾನು ಯಾಕೆಂದ್ರೆ ಅವ್ರನ್ನ ತುಂಬ ಹತ್ರದಿಂದ ನೋಡಿರೋದ್ರಿಂದ ತುಂಬ ಸ್ಟ್ರೈಟ್ ಹಿಟ್ಟು ಕೂಡ ಹೌದು. ಆದರೆ ಈಗ ಕೇಳಿ ಬರ್ತಾರೋ ಆರೋಪಕ್ಕೆ ಅವರ ಅಭಿಪ್ರಾಯ ಏನು ಅನ್ನೋದನ್ನ ತಿಳ್ಕೊಳ್ಳೋ ಒಂದು ಕುತೂಹಲ. ಯಾಕೆಂದರೆ ಅವರು ಸಿನಿಮಾ ಸೆಟ್ನಲ್ಲಿ, ಒಂದು ಶೂಟಿಂಗ್ ಸ್ಪಾಟ್ನಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಅವರಿಗೂ ಕೂಡ ನಕ್ಕನ್ ಅನ್ನೋ ಪದಗಳನ್ನು ನೇರವಾಗಿ ಸಿಟ್ ಸಿಟ್ಟು ಮಾಡ್ತಾರೆ. ಒಬ್ಬ ಹೆಣ್ಣು ಮಗಳಿಗೆ ಗೌರವವನ್ನು ಕೊಡಬೇಕು ಅನ್ನೋ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ಗಳನ್ನು ಸಾಲು ಸಾಲು ಹರಿಬಿಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನು ಅನ್ನೋ ಕುತೂಹಲ, ಜೊತೆಗೆ ಅವ್ರ ಸಿನಿಮಾ ಜರ್ನಿ ಸರ್ ನೋಡ್ತಾ ಇದ್ದೀರಿ, ನೀವು ಕೂಡ ಸೂಕ್ಷ್ಮ ಗಮನಿಸ್ತಾ ಇದ್ದೀರಿ. ನನಗೂ ಆ ಥರದ ಒಂದು ಬೇಸರ ಕೂಡ ಇದೆ. ಎಲ್ಲೊಂದು ಕಡೆ ಓಂ ಪ್ರಕಾಶ್ ಅವರು ಈ ಥರ ನಡ್ಸ್ಕೊಳ್ತಾರ ಆ್ಯಕ್ಟ್ರೆಸ್ಗಳನ್ನು ಅಂತ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಈಗ ನಿಮಗೆ ಆ ಹೆಣ್ಮಕ್ಳು ಏನೋ ಕಂಪ್ಲೇಂಟ್ ಮಾಡಿದಾರಾ?
ಖಂಡಿತ ಇಲ್ಲ ಸರ್, ಅವ್ರೇನು ಬ್ಲೇಮ್ ಮಾಡ್ತಿಲ್ಲ. ಓಂ ಪ್ರಕಾಶ್ ಅವರು ನನ್ನ ಬಗ್ಗೆ ಈ ಥರ ಏಕವಚನದಿಂದ ಮಾತನಾಡಿದ್ರು ಅಂತ ಬ್ಲೇಮ್ ಮಾಡ್ತಿಲ್ಲ. ಬಟ್ ಈ ಥರ ಮಾತನಾಡಬಾರ್ದು ಅನ್ನೋ ಸೋಷಿಯಲ್ ಮೀಡಿಯಾ ಚರ್ಚೆ.
ಸೋಷಿಯಲ್ ಮೀಡ್ಯಾದಲ್ಲಿ ನಾಲ್ಕು ಜನ ನಾಲ್ಕು ಮಾತು ಮಾತಾಡೇ ಮಾತಾಡ್ತಾರೆ ನೋಡೋರಿಗೆಲ್ಲರಿಗೂ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಹೆಣ್ಮಕ್ಳು ಕೆಲವರೆಲ್ಲ ಧೈರ್ಯವಾಗಿ ವಲ್ಗರ್ ಪದ ಅನ್ನೋದನ್ನು ಯೋಚನೆ ಮಾಡದೆ ಮಾತಾಡ್ತಿದ್ದಾರೆ, ಎಲ್ಲರೂ ಮಾತಾಡ್ತಾರೆ. ಫ್ರೀಯಾಗಿ ಬಿಡಿ ಮಾತಾಡೋಕ್ಕೆ. ನೀವು ನೋಡಂಗಿದ್ರೆ ನೋಡಿ, ಇಷ್ಟ ಇಲ್ಲ ಅಂದ್ರೆ ಆಫ್ ಮಾಡಿಬಿಡಿ, ಆಫ್ ಮಾಡಿ. ನಾವು ಹೆಣ್ಮಕ್ಳಿಗೆ ಗೌರವ ಕೊಡೋದು ಆ ಹೆಣ್ಮಕ್ಳು ಹೇಳಬೇಕು. ಆ ಹೆಣ್ಮಕ್ಳು ನಕ್ಕೊಂಡು ನನ್ನ ಜೊತೆ ಕೆಲಸ ಮಾಡ್ತಿದ್ದಾರೆ. ಒಬ್ಬೊಬ್ಬರು ಹತ್ತತ್ತು 15 15 ಪಿಕ್ಚರ್ ಮಾಡ್ತಿದ್ದಾರೆ. ಅವ್ರಿಗೆ ಅನ್ನಿಸ್ಬೇಕು, ಓಂ ಪ್ರಕಾಶ್ ಅವ್ರು ಮಾತಾಡೋ ಮಾತು ನಮಗೆ ಹರ್ಟ್ ಆಗ್ತಿದೆ, ನಮಗೆ ಬೇಜಾರಾಗ್ತಿದೆ, ನಾಲ್ಕು ಜನದ ಎದುರುಗಡೆ ನಮ್ಗೆ ಇದಾಗ್ತಿದೆ, ಅವ್ರು ಹೇಳಬೇಕು. ನಾನು ಮಾತಾಡಲಿಲ್ಲ ಅದು ಅವರೇ ಬೇಜಾರು ಮಾಡ್ಕೋತಾರೆ. ಸರ್ ನೀವು ಮಾತಾಡಲಿಲ್ಲ ಅಂತಂದರೆ ನಮ್ಗೆ ಬೇಜಾರಾಗುತ್ತೆ ಸರ್, ಬೈರಿ ಸರ್, ಈ ಥರ ಅನ್ನಿ ಸರ್, ನೀವು ಸೆಟ್ಟಲ್ಲಿ ಈ ಥರ ಇದ್ದರೆ ನಮಗಾಗಲ್ಲ, ನೀವು ಬೈದರೆ ನಮಗೊಂದು ಚಾರ್ಜ್ ಸಹ ನಮ್ಗೆ ಇದಾಗುತ್ತೆ ಅಂತ. ನಮ್ಮ ಮಾತುಗಳು ಆರೋಗ್ಯಕರವಾಗಿರುತ್ತೆ ವಿನಃ ಕೋಪದಲ್ಲಿ ನಾವು ಮಾತಾಡಿ ಅವ್ರಿಗೆ ಕೋಪ ಬರ್ಸೋ ಥರ ಮಾತಲ್ಲ ಸರ್ ಅದು. ಅದನ್ನು ದಯವಿಟ್ಟು ಯಾರಾದರೂ ತಪ್ಪು ತಿಳ್ಕೊಂಡಿದ್ದೆ ದಯವಿಟ್ಟು ಅದು ತಪ್ಪೇ, ತಪ್ಪು ತಿಳ್ಕೊಬೇಡಿ ಅಷ್ಟೇ.
ಬಟ್ ನನಗೇನು ಅನ್ಸುತ್ತೆ ಅಂದರೆ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಅನೇಕ ತುಂಬ ತುಚ್ಛವಾದಂಥ ಪದಗಳನ್ನು ಬಳಸ್ತಾ ಇರ್ತಾರೆ, ಆದರೂ ಕೂಡ ಇನ್ನೊಬ್ರಿಗೆ ಪಾಠ ಹೇಳೋ ಕೆಲಸ ಮಾಡ್ತಾರೆ ಅಂತ.
ಅಲ್ಲ, ಅದು ನಿಮ್ಮ ಪರ್ಸ್ನಲ್, ನೀವು ಮಾತಾಡ್ಕೊಳ್ಳಿ. ಮನುಷ್ಯನಿಗೆ ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡ್ಕೊಳ್ಳಿ. ಇನ್ನೊಬ್ಬನಿಗೆ ಹರ್ಟ್ ಮಾಡೋಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಈಗ ನನಗೂ ಅಷ್ಟೇ, ಇನ್ನೊಬ್ಬರಿಗೆ ಹರ್ಟ್ ಮಾಡೋಕ್ಕೆ ನನಗೆ ಅಧಿಕಾರ ಇಲ್ಲ. ನನ್ನ ಹೆಣ್ಮಕ್ಳು, ನಮ್ಮ ಸೆಟ್ಟಲ್ಲಿರೋ ಹೆಣ್ಮಕ್ಳು ಯಾರಾದರೂ ಒಬ್ಬರು ಕಂಪ್ಲೇಂಟ್ ಮಾಡಿದರೆ ನಿಮ್ಮ ಚಪ್ಪಲಿ ತೊಗೊಂಡು ಮಾಡೀರಿ. ಎಸ್, ಅದನ್ನು ಮಾಡಿ.
ಹೌದು.
ಅದನ್ನು ಬಿಟ್ಬಿಟ್ಟು ನಾವು ಏನು ಬೇಕಾದ್ರೂ ಮಾತಾಡ್ಕೋತೀವಿ. ನಾವು ಸಿಂಗಲ್, ನೀವು ಬಂದು ಶೂಟ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಅದು ತಪ್ಪು ಅಂತ ನೀವೇ ಹೇಳಿದ್ರೆ ಅದು ತಪ್ಪು, ಅದು ನಿಜ. ನಾವು ಏನು ಬೇಕಾದ್ರೂ ಮಾತಾಡ್ಕೋತೀವಿ, ನಾವು ಸೆಟ್ಟಲ್ಲಿ ಇರ್ತೀವಿ, ನಾವೇನೋ ಮಾತಾಡ್ಕೋತೀವಿ. ನಮ್ಮ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿದಿರು, ನಮಗೂ ತಾಯಿ ತಂದೆ ಜೊತೆಲೇ ಬೆಳೆದಿರೋದು. ನಾನು ಹಂಗೆ ಬೈದ್ರೇನೆ ಅವ್ರಿಗೆ ಇಷ್ಟ ಆಗೋದು. ಆರ್ಟಿಸ್ಟ್ ಆದರೂ ಅಷ್ಟೇ, ಕೆಲವರು ಈಗಿರೋರು, ಆಮೇಲೆ ಬೇರೆ ನಮ್ಮ ಜೊತೆ ಕೆಲಸ ಮಾಡೋರು ಅಷ್ಟೇ. ಅವ್ರಿಗೆ ನಾನು ಆ ರೀತಿ ಮಾತಾಡಿದ್ರೇ ಅವ್ರಿಗೆ ಇಷ್ಟ ಆಗೋದು. ಇಲ್ಲ ಅಂತಂದರೆ ನನಗೆ ಬೈತಾರೆ, ಸರ್ ನೀವು ಈ ರೀತಿ ಮೂಡಿಯಾಗಿರೋದು ನಮ್ಗೆ ಇಷ್ಟ ಇಲ್ಲ, ಸುಮ್ಮನೆ ಇರೋದು ನನಗೆ ಇಷ್ಟ ಇಲ್ಲ, ದಯವಿಟ್ಟು ಮಾತಾಡಿ, ಏನನ್ನ ಬೈರಿ, ನಮಗೆ ಚಾರ್ಜ್ ಕೊಡಿ, ಆ ಥರ ನಾವು ತೊಗೋಬೇಕು, ಚಾರ್ಜ್ ತೊಗೊಂಡು ಕೆಲಸ ಮಾಡಬೇಕು, ಹೆಮ್ಮೆ ಪಡ್ತಾರೆ. ವಲ್ಗರ್ ಮಾತು ಅನ್ನೋದನ್ನು ನೀವೇ ಅಂದ್ಕೊಂಬಿಟ್ಟು ನಾನೇನು ಮಾಡಲಿ? ವಲ್ಗರ್ ಮಾತಲ್ಲ ಅದು, ನನ್ನ ಮಾತದು, ನನ್ನ ಮಾತು ನಾನು ಹಂಗೆ ಮಾತಾಡೋದು. ನಾನು ತುಂಬ ಸಲ ಹೇಳಿದ್ದೀನಲ್ಲ, ನಾನು 94 91 ಕೆಲಸ ಮಾಡೋದು ರೀತಿ ಇದು. ನಾನು ಈಗ ಒಂದು ಹೊಸದಾಗಿ ಚಾನಲ್ಗಳು ಬಂದ್ಬಿಡ್ತು, ಮತ್ತು ನೀವು ಸೋಷಿಯಲ್ ಮೀಡಿಯಲ್ಲೆಲ್ಲ ಬಂದ್ಬಿಡ್ತು, ರೆಕಾರ್ಡ್ ಮಾಡ್ತೀರಾ ಅಂತ ನಾನು ಮಾತಾಡೋಕ್ಕೆ ಅಭ್ಯಾಸ ಮಾಡ್ಕೊಂಡವನಲ್ಲ. 91ರಿಂದ ನಾನು ಕೆಲಸ ಮಾಡೋ ರೀತಿನೇ ವೈಖರಿನೇ ಅದು. ಅವಾಗ ಯಾವುದೂ ಇರಲಿಲ್ಲ. ಎಷ್ಟೋ ಸಲ ಪೇಪರಲ್ಲಿ ಪತ್ರಕರ್ತರೆಲ್ಲ ಬರ್ದಿರೋದೆಲ್ಲ ನೋಡಿದಿರಲ್ಲ, ಓಂ ಪ್ರಕಾಶ್ ಅವ್ರು ಕಪಾಳ ಕೊಡಿತಾರಂತೆ, ಹೊಡಿತಾರಂತೆ, ಬೈತಾರಂತೆ, ಹಂಗೆ ಹಿಂಗೆ ಅಂತ ಬರ್ದಿದ್ದಾರಲ್ಲ ಪೇಪರಲ್ಲೆಲ್ಲ. ನಾನು ಅದಕ್ಕೋಸ್ಕರ ಯಾವತ್ತೂ ಚೇಂಜ್ ಆಗಿಲ್ವಲ್ಲ. ನೀವೇನು ಬೇಕಾದ್ರೂ ಬರ್ಕೊಳ್ಳಿ ಅಂತ ಹೇಳ್ತಿದ್ದೀನಿಲ್ಲ, ನೀವೇನು ಬೇಕಾದ್ರೂ ಬರ್ಕೊಳ್ಳಿ, ಹಾಕ್ಕೊಳ್ಳಿ, ನಾನು ಅದಕ್ಕೆ ಬೇಜಾರು ಮಾಡ್ಕೊಳ್ಳಲ್ಲ, ಏನು ಬೇಜಾರು ಮಾಡ್ಕೊಳ್ಳಲ್ಲ. ನನ್ನಿಂದ ಇನ್ನೊಬ್ಬ ಪರ್ಸನ್ಗೆ ಹರ್ಟ್ ಆದರೆ ಮಾತ್ರ ನಾನು ಬೇಜಾರು ಮಾಡ್ಕೋತೀನಿ, ಅವ್ರು ನಾನು ಸಾರಿ ಕೇಳ್ತೀನಿ. ನಾನು ಆ ಥರ ಕ್ಯಾರೆಕ್ಟ್ರು. ನನ್ನ ಬಗ್ಗೆ ನೀವು ಏನು ಬೇಕಾದ್ರೂ ಬರೆದ್ರೆ ಹೇಳಿದ್ರು ನಾನು ಜನ್ಮದಲ್ಲಿ ಬೇಜಾರು ಮಾಡ್ಕೊಳ್ಳಲ್ಲ. ಇದು ನನ್ನ ಕ್ಯಾರೆಕ್ಟ್ರು.
ಪರ್ಸ್ನಲಿ ಹೆಣ್ಮಕ್ಳು ಅಂದರೆ ಎಷ್ಟು ಗೌರವ ಇದೆ ಸರ್. ನಾನು ಹೇಳ್ತಿರೋದು ನೋಡಿ, ಸೆಟ್ನಲ್ಲಿ ನೀವು ಮಾತಾಡೋ ಪದಗಳಿಗೂ ಪರ್ಸ್ನಲಾಗಿ ನೀವು ಹೆಣ್ಮಕ್ಳ ಬಗ್ಗೆ ಹೊಂದಿರತಕ್ಕಂಥ ಅಭಿಪ್ರಾಯಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ನನಗನ್ಸಿದ ಪ್ರಕಾರ ನನ್ನಷ್ಟು ಗೌರವ ಯಾರೂ ಕೊಡಲ್ಲ ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಬೇರೆಯವರು ಮಾಧ್ಯಮ ಬಂದಾಗ, ಚಾನಲ್ಗಳು ಬಂದಾಗ, ಇದು ಬಂದಾಗ ಕೆಲವರು ಯಾರೋ ಡ್ರಾಮಾ ಮಾಡ್ಬೋದು. ನಾನು ಡ್ರಾಮಾ ಮಾಡಲ್ಲ, ನಾನು ಡ್ರಾಮಾ ಮಾಡೋ ಕ್ಯಾರೆಕ್ಟ್ರಲ್ಲ ನಾನು. ನಾನು ಹಾಗೆ ಮಾತಾಡೋದು, ನಾನು ಹೀಗೆ ಇರೋದು, ನನ್ನ ಸ್ಟೈಲೇ ಅದು, ನಾನು ಇರೋದೇ ಹೀಗೆ, ನಾನು ಬಾಳೋದೇ ಹೀಗೆ. ನನ್ನನ್ನು ಚೇಂಜ್ ಮಾಡೋಕ್ಕೆ ಯಾರೂ ಚೇಂಜ್ ಮಾಡ್ಕೊಳ್ಳಿ ಅಂತಲೂ ಹೇಳಿಲ್ಲ, ನಾನು ಚೇಂಜ್ ಆಗಲ್ಲ, ನಾನು ಹಿಂಗೆ ಇರೋದು. ನೀವು ಮಾಡಬೇಡಿ, ನಿಮಗೆ ಬೇಜಾರಾದರೆ ಬಿಟ್ಬಿಡಿ ನನ್ನ ಜೊತೇಲಿ ಕೆಲಸ ಮಾಡೋದು. ನನಗೆ ಬೇಕಾದವ್ರು ನಾನು ಕರ್ಕೊಂಡು ಕೆಲಸ ಮಾಡ್ತೀನಿ. ಬಟ್ ನನಗನ್ಸಿದ್ದೇನೆಂದರೆ ನಮ್ಮ ವರ್ಕರ್ಗಳು ಯಾವತ್ತೂ ಒಂದು ಮಾತು ಕೂಡ ನನ್ನ ಬಗ್ಗೆ ಬೇಜಾರು ಮಾಡ್ಕೊಳ್ಳೋರಲ್ಲ. ಅದು ನೀವು ನೋಡಿ ನೀವು ಬೇಜಾರು ಮಾಡ್ಕೊಳ್ಳೋ, ಅದಕ್ಕೆ ನಾನೇನು ಮಾಡಲಿ? ಹಾಂ, ನಾವು ಫ್ರೀಯಾಗಿರೋಕ್ಕೆ ಬಿಡಿ, ನೀವು ಫಸ್ಟ್ ಆಫ್ ಆಲು ನಾವು ಕೆಲಸ ಮಾಡೋಕ್ಕೆ ಬಿಡಿ. ಹೆಣ್ಮಕ್ಳಿಗೆ ಗೌರವ ಕೊಡೋದನ್ನು ನಾನು ತುಂಬ ತುಂಬ ಗೌರವ ಕೊಡ್ತೀನಿ. ನಂತರ ನನಗೆ ಗೊತ್ತಿರೋ ಪ್ರಕಾರ ಯಾರೂ ಗೌರವ ಕೊಡಲ್ಲ ಅಂತ ಅಷ್ಟು ನಾನು ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಅಮ್ಮ ಅಂತಲೇ ಕರೆಯೋದು ನಾನು ಪ್ರತಿಯೊಬ್ಬರಿಗೂ. ಬೈಯೋದೆಲ್ಲ ನಾನು ನನ್ನಿದು, ನನ್ನ ಕೆಲಸಕ್ಕೋಸ್ಕರ ಏನು ಬೇಕೋ ನಾನು ಮಾಡ್ಕೋತೀನಿ. ನಗಬೇಕು, ಅಲ್ಲಿ ಸೆಟ್ಟಲ್ಲಿ ನಗ್ತಾ ಇರಬೇಕು. ನಾನು ಮಾತಾಡೋ ಮಾತು ಯಾರೂ ಸೀರಿಯಸ್ ತೊಗೊಳ್ಳಲ್ಲ. ನೀವು ಯಾಕೆ ಸೀರಿಯಸ್ ತಗೋತಾ ಇದ್ದೀರಾ?
ಮತ್ತು ನಿಮಗೆ ಬೇಡದಿರೋ ವಿಷಯ ಅದು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಆಫ್ ಮಾಡಿಬಿಡಿ. ಅವ್ರು ಏನಾದರೂ ಹೇಳಿದಾಗ ಮೆಟ್ಟು ತೊಗೊಂಡ್ರೆ ಹೇಳಿದ್ನಲ್ಲ ನಾನು ಮಾತಾಡೋ ಮಾತುಗಳನ್ನ ಹೆಣ್ಮಕ್ಳು ಕೇಳಿದಾಗ ಅಲ್ಲಿದ್ದವರು, ನನ್ನ ಜಾಗದಲ್ಲಿದ್ದವರು, ನಮ್ಮ ಸೆಟ್ಟಲ್ಲಿದ್ದವರು, ಅವ್ರಿಗೆ ಬೇಜಾರಾಯಿತು ಅಂತಂದರೆ ನಾನು ಅವ್ರಿಗೆ ಸಾರಿ ಕೇಳ್ತೀನಿ. ನಾನು ಅಂಥವ್ನು, ನಾನು ಆ ಥರ ಎಲ್ಲ ದಯವಿಟ್ಟು ತಪ್ಪು ತಿಳಿಬೇಡಿ. ನಾನು ಪಬ್ಲಿಕ್ಕಿಗೆ ತುಂಬ ರೆಸ್ಪೆಕ್ಟ್ ಮಾಡೋ ಅಂಥವನು. ನಾನು ಅವತ್ತಿಂದ ಬೆಳ್ಕೊಂಬಂದಿರೋ ರೀತಿ ಸಡನ್ನಾಗಿ ಚೇಂಜ್ ಮಾಡೋದು ಏನಕ್ಕೆ ಚೇಂಜ್ ಮಾಡಲಿ ನಾನು? ಬರ್ದಿದ್ದಾರಲ್ಲ ಪತ್ರಕರ್ತರು ಬರ್ದಿದ್ದಾರೆ, ಓಂ ಪ್ರಕಾಶ್ ಸರಿ ಇಲ್ಲ, ಹುಚ್ಚ, ಏನು ಬಾಯಿ ಬಂದಾಗ ಮಾತಾಡ್ತಾನೆ, ಸೆಟ್ಟಲ್ಲಿ ಹಿಂಗೆ ಮಾಡ್ತಾನೆ, ಹೊಡಿತಾನೆ ಆರ್ಟಿಸ್ಟ್ಗಳಿಗೆಲ್ಲ ಅಂತ. ಮಾಡಲಿ ಬಿಡಿ, ಅಂದ್ಕೊಳ್ಳಿ, ನೀವೇನು ಬೇಕಾದ್ರೆ ಅಂದ್ಕೊಳ್ಳಿ, ನಿಮ್ಗೆ ಅದು ಪತ್ರಿಕಾ ಸ್ವಾತಂತ್ರ್ಯ, ಮಾಧ್ಯಮ ಸ್ವಾತಂತ್ರ್ಯ. ನಾನು ಅದನ್ನು ನಾನು ತಪ್ಪು ಅಂತ ಯಾವತ್ತಾದ್ರು ಹೇಳಿದ್ದೀನ? ಮತ್ತು ನೀವು ಹೆಂಗೆ ಹೇಳ್ತೀರಾ ನಂಗೆ ತಪ್ಪು ಅಂತ? ಅದು ತಪ್ಪು ಅಷ್ಟೇ, ನನ್ನ ಭಾವನೆ ಅಷ್ಟೇ.
ಬಟ್ ನೀವು ಆಗಿನ ಕಾಲದ ಸಿನಿಮಾಗಳಿಗೂ ಎಲ್ಲೋ ಜನ ಶೂಟಿಂಗ್ ನಡೀತಾ ಇದ್ರು, ಒಂದು 10-15 ಜನ, ಒಂದು 20 ಜನ ಮಾಸಾಗಿ ನಿಂತ್ಕೊಂಡು ನೋಡ್ತಿದ್ರು. ಬಟ್ ಈಗ ಏನಾಗ್ಬಿಟ್ಟಿದೆ ಅಂದರೆ ನಿಮ್ಮ ಸಿನಿಮಾ ಶೂಟಿಂಗ್ನೇ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮಗಳಿಗೆ ಬಿಡೋದ್ರಿಂದ ಎಲ್ಲ ಪ್ರತಿಯೊಂದು ಇಂಚು ಇಂಚು ಬಿಟ್ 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 ಮಾಡಿ ಎಲ್ಲ ವೈರಲ್ ಆಗ್ತಾ ಇರೋದ್ರಿಂದ ಆ ಸಿನಿಮಾ ಶೂಟಿಂಗ್ ಮತ್ತು ಆ ಸಿನಿಮಾ ಸೀನ್ಸ್ಗಳ ಬಗ್ಗೆ ಇರೋ ಕುತೂಹಲ ಹೋಗ್ಬಿಡುತ್ತಾ ಅಂತ ಏನಾದ್ರು ಅನ್ಸುತ್ತಾ ಸರ್ ನಿಮ್ಗೆ? ಆ ಡಿಫ್ರೆನ್ಸ್ ಏನಾದ್ರು ಕಾಣುತ್ತೆ?
ಏನಕ್ಕೂ ಅನ್ನಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ. ಓಂ ಪ್ರಕಾಶ್ ಮಾಡೋ ವೈಖರಿ ಇದು, ಓಂ ಪ್ರಕಾಶ್ ಮಾಡೋ ಕೆಲಸ ಈ ರೀತಿ ಅಂತ ನಾವು ಮಾಡೋ ಕೆಲಸ ನೋಡ್ತಾರೆ. ಸರ್, ನನ್ನ ಪರ್ಸನ್ ಕಟ್ಕೊಂಡು ಯಾರಿಗೇನು ಆಗ್ಬೇಕು ಸರ್? ನನ್ನನ್ನು ಯಾರಾದರೂ ಮದುವೆ ಆಗ್ಬೇಕಾ? ಇಲ್ವಲ್ಲ. ನಾನು ಯಾರಿಗೂ ಲವ್ ಮಾಡಿ ಅಂತ ಬಲವಂತ ಮಾಡ್ತಿದ್ದೀನ? ಬೇರೆ ಏನೋ ತಪ್ಪು ಕೆಲಸ ಮಾಡ್ತಿದ್ದೀನ? ಇಲ್ವಲ್ಲ. ನಾನು ಕೆಲಸ ಮಾಡೋ ವೈಖರಿ ಅದು. ಪಿಕ್ಚರ್ ಚೆನ್ನಾಗಿದೆ, ಜನ ನೋಡ್ತಾರೆ, ಇಲ್ಲಾಂದರೆ ಮಕ್ಕೂಗಿತಾರೆ ಕ್ಯಾಕರ್ಸಿ ಬಂದ್ಬಿಟ್ಟೆ ಏನೇ ಈ ಥರ ಪಿಕ್ಚರ್ ತೆಗ್ದಿದ್ಯಾ ಅಂತ ಹೇಳ್ಬಿಟ್ಟು. ಇಷ್ಟೇ. ಸಿನಿಮಾಗೂ ಅದಕ್ಕೇನು ಸಂಬಂಧ? ಸಿನಿಮಾಗೂ ನನಗೂ ಇನ್ನೂ ಸಂಬಂಧ ಇಲ್ಲ. ನಾನು ಮಾಡೋ ಕೆಲಸ ಒಳ್ಳೆ ಸಿನಿಮಾ ಮಾಡಿ ಪಬ್ಲಿಕ್ ಒಳ್ಳೆ ಸಿನಿಮಾ ಕೊಡಬೇಕು, ಅದಕ್ಕೂ ಇದಕ್ಕೇನು ಸಂಬಂಧ ಏನಿದೆ ನನಗೆ ಅರ್ಥ ಆಗ್ತಿಲ್ಲ ನನಗೆ.
ಮೊದಲ ಬಾರಿ ಒಂದು ಸ್ಟ್ರೈಟ್ ಸಿನಿಮಾ ಮಾಡ್ತಾ ಇದ್ರಿ ಸರ್, ಫಿನಿಕ್ಸ್. ಇಲ್ಲಿವರೆಗಿನ ಸಿನಿಮಾಗಳಿಗೂ ಈ ಸಿನಿಮಾಗಳಿಗೂ ಕಂಪ್ಲೀಟ್ ಒಂದು ಚೇಂಜ್ ಅಂತ ನೀವು ಕೂಡ ಹೇಳ್ತಾನೆ ಬರ್ತಾ ಇದ್ದೀರಿ. ಏನು ಪ್ರಮುಖ ಅಂಶಗಳೇನಿರಬಹುದು ಇಲ್ಲಿವರೆಗಿನ ಪ್ರಯತ್ನಕ್ಕೂ ಹೊಸ ಪ್ರಯೋಗ, ಏನು ಎಕ್ಸ್ಪೆರಿಮೆಂಟ್ ನಿಮ್ಮ?
ಆ್ಯಕ್ಚುಲಿ ನಾನು ತುಂಬ ಸಲ ಮಾತಾಡಿದ್ದೀನಿ, ನಿಮ್ಮ ಹತ್ರನೂ ತುಂಬ ಸಲ ಹೇಳಿದ್ದೀನಿ. ಸಾರಿ, ನಾನು 25 ವರ್ಷ ಆಯಿತು ಸ್ಟ್ರೈಟ್ ಪಿಕ್ಚರ್ ಮಾಡಿ. ನಾನು ತುಂಬ ಜನಕ್ಕೆ ಕೇಳಿದೆ, ಈ ಥರ ಮಾಡಿ ಒಂದು ಸ್ಟ್ರೈಟ್ ಪಿಕ್ಚರ್ ಮಾಡೋಣ, ನಮ್ಮ ಕನ್ನಡತನ, ನಮ್ಮ ಭಾಷೆಗೆ ಸಂಬಂಧಪಟ್ಟ ಹಾಗೆ, ನಮ್ಮ ಕನ್ನಡಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಾಗ ಜನ ತೊಗೊಂಡೇ ತೊಗೋತಾರೆ. ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು, ನನಗೆ ತುಂಬ ಬೇಜಾರಾಗ್ಬಿಟ್ಟಿದೆ, ನನಗೆ ರೀಮೇಕು ರೀಮಿಕ್ಸು ಕದ್ದಿ ಮಾಡಿ ಆ ಪಿಕ್ಚರ್ಗಳೆಲ್ಲ ಮಾಡಿ ಅದರಲ್ಲೂ ಕೆಲವು ಸಕ್ಸಸ್ ಆಗಿ ಸ್ಟಾರ್ಗಳಾದವರು ಇದ್ದಾರೆ. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಇದನ್ನೇ ವಾಡಿಕೆ ಮಾಡ್ಕೋಬಾರ್ದು, ಇದನ್ನೇ ರೀತಿ ನೀತಿಯಲ್ಲಿ ಅನುಭವಿಸ್ಕೊಂಡು ಹೋಗ್ಬಾರ್ದು. ದಯವಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡೋಣ, ಸ್ಟ್ರೈಟ್ ಪಿಕ್ಚರ್ ಮಾಡಿ ಅಂತ ತುಂಬ ಜನಕ್ಕೆ ಕೇಳ್ಕೊಂಡಿದ್ದೀನಿ. ಯಾರೂ ನನ್ನ ಮಾತಿಗೆ ಗೌರವನೂ ಕೊಡಲಿಲ್ಲ, ಮಾಡಲೂ ಇಲ್ಲ ಯಾರೂ. ಸೊ ನಾನೇ ಮಾಡೋಣ ಬಿಡಿ, ಅದಕ್ಕೇನಂತೆ, ಕಷ್ಟ ಆದರೂ ಪರವಾಗಿಲ್ಲ, ನಾವೇ ಮಾಡೋಣ ಅಂತ ನಾನು ಕೈ ಹಾಕಿ ಫಿನಿಕ್ಸ್ ಪಿಕ್ಚರ್ನ ಅಪ್ಕಮಿಂಗ್ ಕಲಾವಿದರುಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ.
ತುಂಬ ಖುಷಿ ವಿಚಾರ ಅಂದರೆ ನಿಮ್ಮಂಥ ಕ್ರಿಯೇಟಿವ್ ಡೈರೆಕ್ಟರ್ಗಳು ಉಪೇಂದ್ರ ಅವ್ರ ಸಿನಿಮಾ ಮಾಡ್ತಾ ಇರೋದು, ಅದು ಬಹಳ ಜನಕ್ಕೊಂದು ಕುತೂಹಲ ಇದೆ, ಅದನ್ನು ನಿರೀಕ್ಷೆನೂ ಕೂಡ ಮಾಡ್ತಿದ್ದಾರೆ. ಅದು ಕೂಡ ಒಂದು army based cinema, guerrilla war ಅನ್ನೋ ಸಿನಿಮಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಏನಾದರೂ ಹಿಂಟ್ ಕೊಡ್ಬೋದಾ?
ಆ್ಯಕ್ಚುಲಿ ಉಪ್ಪಿ ಸರ್ ಜೊತೆ ಈಗಾಗಲೇ ತ್ರಿಶೂಲಂ ಸಿನಿಮಾ ಕೆಲಸ ಮಾಡಿದ್ದೀನಿ. ನನಗೆ ತುಂಬ ತುಂಬ ಇಷ್ಟ. ಆಮೇಲೆ ಅವರು is A great person, ಅವರು ದೊಡ್ಡ ಡೈರೆಕ್ಟ್ರು ಅವರು. ನಂಗೊಂದು ಒಳ್ಳೆ ಅವಕಾಶ ಸಿಕ್ತು. ಆಮೇಲೆ ಕಾಂಬಿನೇಷನ್ ಮಾಡುವಂಥ ಅವಕಾಶ ಸಿಕ್ತು ರವಿ ಸಾರು ಮತ್ತು ಉಪ್ಪಿ ಸರ್ ಜೊತೆಯಲ್ಲಿ. ಈಗ ನಾನು ಈಗ ಮಾತಾಡ್ತಿರ್ಬೇಕಾದ್ರೆ ನಾನು ಸರ್ 50ನೇ ಪಿಕ್ಚರ್ ಮಾಡ್ತಾಯಿದ್ದೀನಿ ಅಂತಂದಾಗ ತುಂಬ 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 ಖುಷಿಪಟ್ಟರು. ಮಾಡೋಣ ಡೈರೆಕ್ಟ್ರ್ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರು. ಸಿನಿಮಾ ಕತೆ ಕೇಳಿದ್ರು, ತುಂಬ ಖುಷಿ ಆಯಿತು ಅವ್ರಿಗೆ. ಎಕ್ಸ್ಟ್ರಾರ್ನರಿ ಅಂದರೆ ಎಕ್ಸ್ಟ್ರಾರ್ನರಿ ಸ್ಕ್ರಿಪ್ಟ್, ಇಡೀ ಇಂಡಿಯನ್ ಲೆವೆಲ್ ಸ್ಕ್ರಿಪ್ಟ್ ಅದು. ನಾನು ಈ ಸಿನಿಮಾ ಮಾಡಬೇಕು ಅಂತ, ಇದಕ್ಕೆ ತುಂಬ ಖರ್ಚಾಗುತ್ತಲ್ಲ ಹಂಗೆ ಹಿಂಗೆ ಅಂತಂದರು. ನಾನು ಹೇಳಿದೆ ಇಲ್ಲ ಸರ್, ಅದಕ್ಕೆ ನಾನೇ ಮಾಡ್ತೀನಿ ಸರ್, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂದರೆ ಅವ್ರು ಇನ್ನೂ ಖುಷಿ ಆಗ್ಬಿಟ್ರು. ಇನ್ನೂ ಖುಷಿ. ಅವರೇ ಒಂದೇ ಒಂದು ಮಾತಂದರು, ಸರ್ ರೆಮಿಡೇಷನ್ ವಿಷಯ, ನಂಗೆ ರೆಮಿಡೇಷನ್ ಎಲ್ಲ ಬೇಡ, ನಿಮ್ಮ ಹತ್ರ ನಾನು ಈಸ್ಕೊಳ್ಳೋದ, ಮಾಡಿ ನೀವು ಪಿಕ್ಚರ್ ಮಾಡಿ ಅಂತಂದರು. ಅಂಥ ಗ್ರೇಟ್ ವ್ಯಕ್ತಿ, ಅಂಥ ಮಹಾನ್ ವ್ಯಕ್ತಿ ಅವರು. ಆ ಪಿಕ್ಚರ್ ಮಾಡ್ತಾಯಿದ್ದೀನಿ. ಗೆರಿಲ್ಲಾ ವಾರ್ ಟೈಟ್ಲಿ ಕೇಳ್ಬಿಟ್ಟು ಶಾಕ್ ಆಗ್ಬಿಟ್ರು. ಇನ್ನೊಂದು AK-47 cinema ಇದು, ಅಷ್ಟು ಆಲ್ ಲೆವೆಲ್ಗಿದೆ ಟೈಟ್ಲ್ ಇದು, ಮಾಡೋಣ ಸೂಪರ ಮಾಡೋಣ ಅಂತ. ಆಮೇಲೆ ಕಥೆನೂ ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾರ್ನರಿ ಸ್ಕ್ರಿಪ್ಟು ಚೆನ್ನಾಗಿದೆ. ಸೊ 50ನೇ ಪಿಕ್ಚರ್ ಈಗ ಲಾಂಚ್ ಮಾಡ್ತಿದ್ದೀವಿ ಸರ್.
ಏನು ಗೆರಿಲ್ಲಾ ವಾರ್ ಅಂದ್ರೆ ಓಕೆ, ನಿಮಗೆ ಸ್ಕ್ರಿಪ್ಟ್ ಇಷ್ಟ ಆಗಿದೆ, ಏನು ಅದರಲ್ಲಿ ಏನು ಹೇಳಲಿಕ್ಕೆ ಹೊರಟಿದ್ರಿ ಅನ್ನೋ ಒಂದು ವಿಷಯ ಏನಾದರೂ ಬಿಟ್ಕೊಡ್ಬೋದಾ ಅಂತ? ಏನಾರು ರಾಷ್ಟ್ರೀಯತೆನಾ ಅಥವಾ ದೇಶ ಪ್ರೇಮದ ಬಗ್ಗೆನಾ ಅಥವಾ ಏನು?
ರಾಷ್ಟ್ರೀಯತೆ, ದೇಶ ಪ್ರೇಮ. ಈಗ ಏನಾಯಿತು, ಮೊನ್ನೆ ಕಾಶ್ಮೀರಲ್ಲಿ ಗಲಾಟೆ ಆಯ್ತಲ್ಲ ಸರ್, ಆ ಒಂದು ಬೇಸ್ನ ಇಟ್ಕೊಂಡು ಸ್ಕ್ರಿಪ್ಟ್ ಮಾಡಿದ್ದೀವಿ. ಆಮೇಲೆ ಗೆರಿಲ್ಲಾ ವಾರ್ ಅನ್ನೋದು ಬರೀ ನಾವು ಬಾರ್ಡ್ರಲ್ಲಿ ಮಾಡೋದಲ್ಲ, ನಮ್ಮ ಲೋಕಲಲ್ಲಿ ಮಾಡಬೇಕು. ಇಲ್ಲಿ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ, ಅಲ್ಲಿಗಿಂತ ಜಾಸ್ತಿ ಇಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ಆ ಗೆರಿಲ್ಲಾ ವಾರ್ ಅನ್ನೋದು ಇಲ್ಲಿ ಮಾಡಬೇಕು ಅಂತೇಳಿ ಇಲ್ಲಿ ಮಾಡೋಕೆ ಹೊರಟಿರುವಂಥ ನಾಯಕ ನಟ.
ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ಬೋದು?
ಇಲ್ಲ ಸರ್, ನಾನು ಇಲ್ಲ ಸರ್, ನಾನು ಮುಂಚೆ ಒಂದೇ ಸಲ ಹೇಳಿದ್ದೀನಿ, ನಾನು ಯಾವಾಗಲೂ ಹೇಳೋದದೇ, ನಾನು ಕನ್ನಡಕ್ಕೆ ಸಿನಿಮಾ ಮಾಡ್ತೀನಿ ಸರ್. ಆ ಪಿಕ್ಚರ್ ಚೆನ್ನಾಗಿದ್ದರೆ ಬೇರೆ ಲ್ಯಾಂಗ್ವೇಜ್ಗೆ ಹೋಗುತ್ತೆ, ಚೆನ್ನಾಗಿರುತ್ತೆ. ಪ್ಯಾನ್ ಇಂಡಿಯಾ ಮಾಡ್ತೀನಿ, ಅದು ಮಾಡ್ತೀನಿ, ಆ ಥರ ಎಲ್ಲ ನಾನು ಮಾತಾಡೋವಂಥ ವ್ಯಕ್ತಿ ಅಲ್ಲ. ನನಗೆ ಶಕ್ತಿ ಇರೋದು ಕರ್ನಾಟಕಕ್ಕೆ ಸಿನಿಮಾ ಮಾಡೋದಕ್ಕೆ, ಆ ಸಿನಿಮಾ ಮಾಡ್ತೀನಿ ನಾನು.
ಗೊತ್ತಿರೋಕೆ ಸಹಜವಾಗಿ ಮೊನ್ನೆ ಕೋರ್ಟ್ನಲ್ಲಿ ನಡೆದಂಥ ಘಟನೆ, ದರ್ಶನ್ ಅವರು ನನಗೆ ವಿಷ ಕೊಟ್ಬಿಡಿ ಅನ್ನೋ ರೀತಿಯಾಗೂ ಕೂಡ ಅವ್ರ ನೋವನ್ನು ಅವ್ರು ಹೇಳ್ಕೊಂಡಿರೋದು, ಆ ಪರಿಸ್ಥಿತಿ, ಸದ್ಯದ ಸಿಚುಯೇಷನ್ಸ್ ನೀವು ಗಮನ ಹರಿಸಿದ್ರಿ, ನೋಡ್ತಾ ಇದ್ರಿ, ಎಲ್ಲವೂ ಕೂಡ. ಆ ವ್ಯಕ್ತಿ ಎಷ್ಟು ಸ್ಟ್ರಾಂಗ್, ಈ ಥರದ್ದು ಮಾತುಗಳನ್ನು ಕೂಡ ಆಡ್ತಕ್ಕಂಥ ಪರಿಸ್ಥಿತಿ ಬಂತಲ್ಲ ಅಂತ ಎಷ್ಟು ನೋವಿದೆ ನಿಮಗೆ ಅಂತ?
ನನಗೆ ನೀವು ನಂಬಲ್ಲ, ನಾನು ಆ ಮಾತು ಕೇಳ್ತಿದ್ದಾಗ, ನಾನು ಕೇಳಾದಮೇಲೆ ನಾನು ಇವತ್ತರೆಗೂ ನಂಗೆ ನೆಮ್ಮದಿ ಇಲ್ಲ. ದೇವ್ರನ್ನ ನಾನು ಮನಸಾರೆ ಹೇಳ್ತಿದ್ದೀನಿ, ಈ ಡ್ರಾಮಾ ಮಾಡೋದು ಅವೆಲ್ಲ ನನಗೆ ಬರೋಲ್ಲ. ನಾನು ಮನಸಾರೆ ಹೇಳ್ತಿದ್ದೀನಿ, ನನಗೆ ತುಂಬ ತುಂಬ ಫೀಲ್ ಆಯಿತು. ಅಂಥ ವ್ಯಕ್ತಿ, ಎಂಥ ವ್ಯಕ್ತಿ, ಎಂಥ ನಾನು ತುಂಬ ಹತ್ತಿರದಿಂದ, ನನಗೆ ತುಂಬ ಅಂದರೆ ತುಂಬ ಕ್ಲೋಸ್ ಅವರು. ನಾನು ಜಾಸ್ತಿ ಹೇಳ್ಕೊಳ್ಳೋಕ್ಕೂ ಇಷ್ಟಪಡಲ್ಲ ನಾನು, ನನಗೆ ಅವೆಲ್ಲ ಆ ಪ್ರಚಾರ ಆ ಥರ ಎಲ್ಲ ಬೇಕಾಗಿಲ್ಲ. ನಂಗೆ ದರ್ಶನ್ ಎಷ್ಟು ಕ್ಲೋಸ್ ಅಂತ ನಂಗೆ ಚೆನ್ನಾಗಿ ಗೊತ್ತು. ದರ್ಶನ್ ಎಲ್ಲ ಹೇಳಿದ್ದಾರೆ ನನ್ನ ಹತ್ರ, ಎಲ್ಲ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ನನಗೆ ಮೊನ್ನೆ ಆ ಮಾತು ಕೇಳಿ ಅಯ್ಯೋಯ್ಯೋ ಏನಪ್ಪ ಬಂತು ಈ ಮನುಷ್ಯನಿಗೆ, ಏನೇ ಗತಿ ಬಂತು, ಭಗವಂತ ಎಂಥ ಶಿಕ್ಷೆ ಕೊಟ್ಬಿಟ್ಟಪ್ಪ ಅಂತ ವಿಧಿ, ಅಷ್ಟು ನಾನು ತುಂಬ ಬೇಜಾರು ಮಾಡ್ಕೊಂಡಿದ್ದೀನಿ.
ಒಂಥರ ಆಯಿತು ನನಗೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಕನ್ನಡ ಇಂಡಸ್ಟ್ರಿನಲ್ಲಿ ಯಾರಿಗೋ ಬೆಣ್ಣೆ ಹಾಕಬೇಕು ಅನ್ನೋ ದರ್ದ್ ನನಗಿಲ್ಲ. ನನಗೆ ಆ ಥರ ಬೆಳ್ಕೊಂಬಂದಿಲ್ಲ ನಾನು. ದೇವರು ಅಭಿಮಾನಿ ದೇವರುಗಳು ನನಗೆ ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ. ನಾನು ಚೆನ್ನಾಗಿದ್ದೀನಿ, ಫಸ್ಟ್ ಕ್ಲಾಸ್ ಆಗಿದ್ದೀನಿ, ಒಳ್ಳೆ ಸಿನಿಮಾ ಮಾಡ್ತಿದ್ದೀನಿ. ನಾನು ಕನ್ನಡ ಇಂಡಸ್ಟ್ರಿನಲ್ಲಿ ಸರ್ ನಂಗೆ ತುಂಬ ಇಷ್ಟವಾದ ಕಲಾವಿದ ಶಿವರಾಜ್ ಕುಮಾರ್ ಅವರು. ನನಗೆ ತುಂಬ ಇಷ್ಟ ಅವರು ಆ್ಯಕ್ಟಿಂಗು, ಅವರು ಇದು ಅದನ್ನು ನೋಡಿ ನಾನು ತುಂಬ ಕೆಲಸ ಕಲ್ತಿದ್ದೀನಿ, ತುಂಬಾ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಸೆಕೆಂಡು ಹ್ಯೂಮನ್ ಬೀಯಿಂಗಾಗಿ, ಒಬ್ಬ ನಟನಾಗಿ, ಒಬ್ಬ ಕೆಲಸಗಾರನಾಗಿ ಓಂ ಪ್ರಕಾಶ್ ಹೆಸರು ಅಷ್ಟೇ. ಓಂ ಪ್ರಕಾಶ್ ಇದ್ದರೆ ನಾನು ಸೆಟ್ಟಿಗೆ ಬರ್ತೀನಿ ಅಂತ ಹೇಳಿದ ಪ್ರಪ್ರಥಮ ವ್ಯಕ್ತಿ ದರ್ಶನ್. ಅದು ನನಗೆ ತುಂಬ ಹೆಮ್ಮೆ ಇದೆ. ನನಗೆ ಬೇರೆ ಹೀರೋಗಳೆಲ್ಲ ಬೇರೆ ಕೆಲವು ಕೇಳಿದ್ದಾರೆ, ಸರ್ ಕಾಲಲ್ಲಿ ಇಡಬೇಕು, ಏನು ಕತೆ, ಕಾಲು ಬಲಗಾಲು ಇಡಬೇಕಾ ಎಡಗಾಲು ಇಡಬೇಕಾ, ಏನು ಕತೆ, ಏನಿದು ಅದೇನು ಇದೇನು ಅಂತ ನೂರಾರು ಕ್ವಶನ್ಗಳಿಗೆಲ್ಲ ಕೇಳಿದ್ದಾರೆ. ನಾನು ಕೆಲವ್ರಿಗೆ ಕೇಳೋದೇನಂತಂದರೆ, ನೀವು ಕತೆಗಳು ಕೇಳ್ಬಿಟ್ಟು ಎಷ್ಟು ಪಿಕ್ಚರ್ ಇಟ್ಕೊಟ್ಟಿದ್ದೀರಾ, ಎಷ್ಟು ಕೊಟ್ಟಿದ್ದೀರಾ ತೋರಿಸಿ, ಮತ್ತು ನನ್ನ ಹತ್ರ ಇಷ್ಟೊಂದು ಡಿಸ್ಕಸ್ ಮಾಡ್ತೀರಾ? ನಾನು ತುಂಬ ಪಿಕ್ಚರ್ ಕೆಲಸ ಮಾಡಿದ್ದೀನಿ, ಅದು ನನಗೂ ಗೊತ್ತು. ತಪ್ಪು ಮಾಡಿದ್ರೆ ನಾನೇ ಹೇಳ್ತೀನಿ, ತಿದ್ಕೋತೀನಿ ಅಂತ ಹೇಳ್ಬಿಟ್ಟು. ಓಂ ಪ್ರಕಾಶ್ ಏನೇ ಮಾಡಲಿ ನಾನು ಮಾಡ್ತೀನಿ ಅಂತ ಹೇಳೋವಂಥ ಪ್ರಪ್ರಥಮ ಇರೋ ಒಬ್ಬನೇ ವ್ಯಕ್ತಿ ದರ್ಶನ್. ಅದು ನಾನು ಹೆಮ್ಮೆಯಿಂದ ಹೇಳ್ತೀನಿ. ನನಗೆ ಅವ್ರು ಕಂಡ್ರೆ ಅಷ್ಟೊಂದು ಅಪಾರವಾದ ಪ್ರೀತಿ. ದೇವರಾಣೆಗೂ ನನಗೆ ಆ ವ್ಯಕ್ತಿ ಮೊನ್ನೆ ಮಾತಾಡಿದ ಮಾತು ನನಗೆ ತಡ್ಕೊಳಕ್ಕಾಗಲಿಲ್ಲ. ಎಲ್ಲೋ ಒಂದು ಎರಡು ಮಾತನ್ನ ಡೈಲಾಗ್ಗಳು ಕೇಳ್ಕೊಂಡು ಇದು ಮಾಡಿಕೊಂಡು ಇದು ಈ ಥರ ಸಿನಿಮಾನ, ಇದು ಈ ಥರ ಸಿನಿಮಾ ಅಂತ ಅಂತ ಅಂದ್ಕೋಬೇಡಿ. ನನಗೆ ದರ್ಶನ್ ಅಂತಂದರೆ ನಂಗೆ ಅಷ್ಟು ತುಂಬ ಅಪಾರವಾದ ಪ್ರೀತಿ. ಫಸ್ಟು ನಾನು ತುಂಬ ಚಾನಲ್ಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ಗಣಪತಿ ಚಾನಲ್ ಆಗಿರ್ಬೋದು, ಬೇರೆ ಚಾನಲ್ಗಳಲ್ಲಿ ದರ್ಶನ್ ಅವ್ರ ಬಗ್ಗೆ ಏನು ಮಾಡಿದ್ದೀನಿ ಅಂತ ಒಂದ್ಸಲ ತಿರ್ವಾಕ್ ನೋಡಿ, ಏನೇನು ಮಾತಾಡಿದ್ದೀನಿ ಅಂತ. ನನಗೆ ಆ ಥರ ಇದೆಲ್ಲ is A great person. ಆಮೇಲೆ ನನ್ನ ಬಗ್ಗೆ ಪರ್ಸ್ನಲಿ ನನ್ನ ಬಗ್ಗೆ ಅವ್ರಿಗಷ್ಟು ಇದು. ಆಮೇಲೆ ಅವರು ತುಂಬ ಅಂದರೆ ತುಂಬ ಒಳ್ಳೆ ವ್ಯಕ್ತಿ ಸರ್. ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ಮಗು ಥರ ಸರ್ ಅವರು. ನಾನು ಕೊಚ್ಕೊಳ್ಳೋಕ್ಕೋ ಅವ್ರಿಗೊಂದು, ಅವ್ರಿಗೆ ಈಗ ಇದ್ದಾರೆ ಅಲ್ಲಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಹೇಳ್ತಾ ಇಲ್ಲ. ದೇವರಾಣೆ ಮಗು ಸರ್, ನಾನು ನೋಡಿದ್ದೀನಿ ಹತ್ತಿರದಿಂದ. ಹತ್ಬಿಡ್ತಾರೆ ಸರ್ ಕೆಲವು ವಿಷಯದಲ್ಲಿ ಅವರು. ಹತ್ತಿರದ್ದು ನೋಡಿದ್ದೀನಿ ನಾನು, ನನ್ನ ಹತ್ರನೇ ಮಾತಾಡಿಕೊಂಡು. ನಾನು ಅದನ್ನು ಅವ್ರು ವಿತೌಟ್ ದರ್ಶನ್ ಅವ್ರ ಪರ್ಮಿಷನ್ ಇಲ್ಲದೆ ನಾನು ಮಾತಾಡೋಕ್ಕಾಗಲ್ಲ ಅವೆಲ್ಲ ಹೊರಗಡೆ. ನಾನು ಅದಕ್ಕೆ ಮಾತಾಡಲ್ಲ. ನನಗೆ ಗೊತ್ತು ನನಗೆ ಅವ್ರಿಗೆ ಎಷ್ಟು ಒಳ್ಳೆ ವ್ಯಕ್ತಿ, ಎಷ್ಟು ಒಳ್ಳೆ ಮನುಷ್ಯ. ಹತ್ತಿರದಿಂದ ಎಷ್ಟೋ ಸಲ ಕಣ್ಣಲ್ಲಿ ನೀರು ಬರೋದೊಂದು ಬಾಕಿ ನನ್ನ ಹತ್ರ ಮಾತಾಡಬೇಕಾದ್ರೆ. ಅವರು ನನ್ನ ಹತ್ರ ಮಾತಾಡಿದ್ದಾರೆ. ಅವ್ರ ಎಸ್ಟೇಟಲ್ಲಿ ಕೂರಿಸ್ಕೊಂಡು, ನಾನು ಸಂದೇಶ್ ಹೋಟ್ಲಲ್ಲಿ ಕೂತ್ಕೊಂಡು ನಾವು ತುಂಬ ಮಾತಾಡ್ತೀವಿ. ಆಮೇಲೆ ನಾನು ತುಂಬ ರೇಗಿಸ್ತೀನಿ ಅವ್ರಿಗೆ, ತುಂಬ ಅಂದರೆ ತುಂಬ ರೇಗಿಸೋದು ನಾನೇ ಅವ್ರಿಗೆ ಜಾಸ್ತಿ. ಕಿಂಡಲ್ ಮಾಡ್ತಿರ್ತೀನಿ ಯಾವಾಗಲೂ, ಬನ್ನಿ ಇಲ್ಲಿ ಒಂದು ನಿಮಿಷ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಏ ಸುಮ್ಮನೆ ಗುರುಗಳೇ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಆ ಥರ ಒಬ್ಬ ಮಹಾನ್ ವ್ಯಕ್ತಿ ನಾನು ಅಂಥ ಒಬ್ಬ ಸಿನಿಮಾದಲ್ಲಿ ನಾನು ನೋಡಿದಂಗೆ ದರ್ಶನ್ ಥರ ಯಾವ ವ್ಯಕ್ತಿನೂ ನಾನು ನೋಡಿಲ್ಲ ಸರ್. ಎದೆ ತಟ್ಕೊಂಡು ಹೇಳ್ತೀನಿ ದೇವರಾಣೆ, ನನಗೆ ಅಷ್ಟು ಕ್ಲೋಸು. ದರ್ಶನ್ ಅವ್ರ ಪರ್ಮಿಷನ್ ಕೊಟ್ಟರೆ ಮಾತ್ರ ನಾನು ಅವ್ರ ಬಗ್ಗೆ ಬೇರೆ ಏನಾದರೂ ಮಾತಾಡೋಕ್ಕೆ ಸಾಧ್ಯನೇ ವಿನಃ ವಿತೌಟ್ ದರ್ಶನ್ ಪರ್ಮಿಷನ್ ನಾನು ಮಾತಾಡಲ್ಲ ನಾನು. ಅದಕ್ಕೋಸ್ಕರ ನನಗೆ ಗೊತ್ತಿರೋಷ್ಟು ಮಾತ್ರ ಮಾತಾಡ್ತೀನಿ. ಅವ್ರಿಗೆ ಗೊತ್ತಿರೋಷ್ಟು ನನಗೆ ಹೇಳಿದ್ದಾರೆ, ಅದು ನಾನು ಎಲ್ಲೂ ಹೇಳಲ್ಲ. ನನಗೆ ಗೊತ್ತು ಏನು ಅಂತ ಹೇಳ್ಬಿಟ್ಟು. ತುಂಬ ಚಿದಂಬರ ರಹಸ್ಯ ಒಂದಿಷ್ಟು ಹೇಳಿದ್ದಾರೆ ನನಗೆ, ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ ಎಲ್ಲೂ.
ನನಗೆ ಅವ್ರ ಪರ್ಮಿಷನ್ ಕೊಡಲಿ, ಬೇಕಾದ್ರೆ ಮಾತಾಡ್ತೀನಿ. ನನಗೆ ಗೊತ್ತು, ನನಗೆ ದರ್ಶನ್ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಆ ಥರ ಸರ್ ನನಗೆ is A great person. ಮನೆಯವರು ಆ ಥರ ಮಾತಾಡಿದ್ದು ನನಗೆ ತುಂಬ ಮನ್ಸಿಗೆ ತುಂಬಾ ಬೇಜಾರಾಯಿತು ಸರ್. ನನಗೆ ಇವತ್ತು ತಡೆಯೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಏನೇ ಆ ಕರ್ಮ ಬಂತು, ಏನು ಇದು ಬಂತಯ್ಯ, ಥೂ, ಏನು ವಿಧಿಯಾಟನ, ಏನು ಯಾರೋ ಒಬ್ರಿಗೋಸ್ಕರ ಈ ಥರ ಎಲ್ಲ ಜೀವನ ಅನುಭವಿಸ್ಬೇಕು ಆ ಮನುಷ್ಯ. ರಾಜನ ಥರ ಇದ್ದಿದ್ದು ರಾಜ, ಅದಕ್ಕೆ ಅಷ್ಟಿಲ್ಲದೆ ಹೇಳ್ತಾರೆ ಅಭಿಮಾನಿ ದೇವರುಗಳು ಡಿ ಬಾಸ್ ಅಂತ ಹೇಳ್ಬಿಟ್ಟು. ರಾಜನ ಥರ ಇರಬೇಕಾದ ಮನುಷ್ಯ ಹೋಗ್ಬಿಟ್ಟು ಎಲ್ಲೋ ಒಂದು ಕಡೆ ಕುತ್ಕೊಂಡು ಇವತ್ತಿಂದ ವಿಷ ಕುಡಿ ಅಂತ ಹೇಳಿದ್ರೆ ಅದೆಂಥ ಮಾತು ಸರ್. ಅದನ್ನು ಕೇಳಿ ಯಾರಿಗೆ ತಾನೇ ನಮ್ಮ ಮನ್ಸಿಗೆ ಬೇಜಾರಾಗಲಿ. ನನಗಂತೂ ಮನಸ್ಸಾರೆ ಹೇಳ್ತಿದ್ದೀನಿ, ನಮ್ಮ ತಾಯಿ ಮೇಲಾಣೆ ನಂಗೆ ತುಂಬ ಬೇಜಾರಾಯ್ತು ಸರ್. ಅಷ್ಟೇ.
ದರ್ಶನ್ ವಿಚಾರದಲ್ಲಿ ಓಂ ಪ್ರಕಾಶ್ ಅವರು ತುಂಬ ಭಾವುಕರಾದರು. ನಾನು ಜಾಸ್ತಿ ಮತ್ತೆ ಮತ್ತೆ ಅವ್ರನ್ನ ಇನ್ನೂ ಸ್ವಲ್ಪ ಹರ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಂದು ಮಾತಿದೆ, ದೃಷ್ಟಿಯಂತೆ ಸೃಷ್ಟಿ ಅಂತ. ನಾವು ಹೇಗೆ ನೋಡ್ತೀವೋ ಹಾಗೆ. ಓಂ ಪ್ರಕಾಶ್ ಅವ್ರ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರೋ ವೀಡಿಯೋಗಳನ್ನು ನೋಡಿ ನಟಿಯರಿಗೆ ಆ ರೀತಿಯ ಕೆಟ್ಟನಾಗಿ ಮಾತನಾಡ್ತಾರೋ ಅನ್ನೋ ಒಂದು ವಿಷಯದಲ್ಲಿ ಅವ್ರನ್ನ ನೀವು ಜಡ್ಜ್ ಮಾಡಿಬಿಟ್ರೆ ಅದು ಬೇರೆ ಥರನೇ ಆಗುತ್ತೆ. ಅವ್ರನ್ನ ಪರ್ಸ್ನಲಿ ಫೀಲ್ ಮಾಡಿದಾಗ ನಿಮ್ಗೆ ಇನ್ನೊಂದಿಷ್ಟು ಗೊತ್ತಾಗುತ್ತೆ. ಯಾರ ಮೇಲೆ ಮಾತಾಡ್ತಾರೋ ಅಲಿಗೇಷನ್ಸ್ ನೀವು ಆಗ್ತಿದ್ರಲ್ಲ, ಒಬ್ಬ ನಟಿ ಬಗ್ಗೆ ಮಾತಾಡ್ತಾರೆ, ಆ ನಟಿ ಆರೋಪ ಮಾಡಿದಾಗ ಅದನ್ನು ನೀವು ಸತ್ಯಾಸತ್ಯತೆಗಳ ಬಗ್ಗೆ ತಿಳ್ಕೊಬೇಕು. ಸುಮ್ಮನೆ ನಿಮಗೆ ಮನಸ್ಸಿಗೆ ಬಂದ ಹಾಗೆ ಕಮೆಂಟ್ಸ್ ಮಾಡೋದು ಅದೆಲ್ಲವೂ ಕೂಡ ಸತ್ಯ ಆಗೋದಿಲ್ಲ ಅನ್ನೋದು ಅವರ ವಾದ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಮತ್ತು ಅವ್ರ ಸಿನಿಮಾ ಸಕ್ಸಸ್ ಆಗಲಿ, ಫಿನಿಕ್ಸ್ ಮತ್ತು ಉಪ್ಪಿ ಜೊತೆ ಸಿನಿಮಾ ಬರ್ತಾ ಇದೆ ಅವ್ರದ್ದು, ಆ ಸಿನಿಮಾನೂ ಕೂಡ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡೋಣ.